ಸ ಸಮೃದ್ಧಾಂ ಮಯಾ ಸಾರ್ಧಂ ಅಯೋಧ್ಯಾಂ ಗಚ್ಚ ರಾಘವ ಅಭಿಷೇಚಯ ಚಾತ್ಮಾನಂ ಕುಲಸ್ಯಾಸ್ಯ ಭವಾಯನ. ನಮ್ಮ ಸಮಗ್ರವಾದ ಕುಲಕ್ಕೇನೆ, ನಮ್ಮ ಕುಲಕ್ಕಲ್ಲ ಮನುಕುಲಕ್ಕೇನೆ ಮಂಗಲ ಆಗುವುದಕ್ಕೆ ದೇವರು ಮುಂದೆ, ನಾವೆಲ್ಲ ದೇವರ ಹಿಂದೆ. ಶ್ರೀರಾಮ ಮುಂದೆ, ನಾವು ಅವನ ಹಿಂದೆ. ಅವನ ಆದರ್ಶ ನಮ್ಮ ಕಣ್ಣೆದುರಿನಲ್ಲಿ, ಅದನ್ನು ಅನುಸರಣೆ ಮಾಡುವವರು ನಾವೆಲ್ಲ. ಈ ಪ್ರಜ್ಞೆ ನಮ್ಮಲ್ಲಿರಬೇಕು. ಅದನ್ನು ಭರತ ತಿಳಿಸ್ತಾನೆ. ರಾಜಾನ ಮಾನುಷಂ ಪ್ರಾಹುಃ ದೇವತ್ವೇ ಸಮ್ಮತೋ ಮಮ ಯಸ್ಯ ಧರ್ಮಾರ್ಥ ಸಹಿತಂ ವೃತ್ತಮಾಹುರಮಾನುಷಂ. ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರು ಶ್ರೀಮದ್ ಭಾಗವತ ತಾತ್ಪರ್ಯದಲ್ಲಿ ಹೇಳ್ತಾರೆ, ರಾಜರಲ್ಲಿ ಪರಮಾತ್ಮ ರಾಜೇಶ್ವರ ಅನ್ನುವ ಒಂದು ವಿಭೂತಿ ರೂಪವನ್ನು ಇಟ್ಟಿರ್ತಾನೆ. ಶ್ರೀಮದ್ ಭಾಗವತದ ತೃತೀಯ ಸ್ಕಂಧದಲ್ಲಿ ಕರ್ದಮ ಪ್ರಜಾಪತಿಗಳು ಹಾಗೂ ಸ್ವಯಂಭುವ ಮನುವಿನ ಒಂದು ಸಮಾಗಮವಾದಾಗಲೂ ಆ ಸ್ವಯಂಭುವ ಮನುವಿನಲ್ಲಿ ಏನೆಲ್ಲ ಸನ್ನಿಧಾನ ಇತ್ತು ಅನ್ನುವುದರ ಚಿಂತನವನ್ನು ಕರ್ದಮ ಪ್ರಜಾಪತಿಗಳು ಮಾಡ್ತಾರೆ. ಅಷ್ಟ ದಿಕ್ಪಾಲಕರು ರಾಜರಲ್ಲಿ ಸನ್ನಿಹಿತರಾಗಿರ್ತಾರೆ. ಅಧಿಕಾರವನ್ನು ಪಡೆದುಕೊಳ್ಳಬೇಕೆಂಬ ಅಪೇಕ್ಷೆ, ಅಧಿಕಾರದೊಳಗಿದ್ದು ಮನಬಂದಂತೆ ಭೋಗ್ಯವಾದ ವಸ್ತುಗಳ ಭೋಗವನ್ನು ಮಾಡುವುದಕ್ಕೋಸ್ಕರ ಒಂದು ಅವಕಾಶ ಅಂತ ರಾಜರಾಗುವುದಲ್ಲ. ಇದು ನಮ್ಮ ಪ್ರಾಚೀನ ಕಾಲದ ಪದ್ಧತಿಯಲ್ಲ, ಶಾಸ್ತ್ರಗಳ ಆದೇಶವಲ್ಲ. ರಾಜ ಪ್ರಜೆಗಳ ರಕ್ಷಣೆಗಾಗಿ ತನ್ನ ಜೀವನವನ್ನೇ ಸಮರ್ಪಣೆ ಮಾಡಿದಂತಹ ಒಬ್ಬ ತ್ಯಾಗಿ. ಜಟಾಜೂಟಗಳನ್ನು ಧಾರಣೆ ಮಾಡಿ, ನಾರು ಬಟ್ಟೆ ಉಟ್ಟು, ಅರಣ್ಯದಲ್ಲಿದ್ದು ಸಕಲ ಸಜ್ಜನರ ಹಿತಕ್ಕಾಗಿ ತಪಸ್ಸನ್ನು ಮಾಡುವುದಕ್ಕೆ ತ್ಯಾಗವನ್ನು ಮಾಡಿದ ಬ್ರಹ್ಮರ್ಷಿಗಳು ಹೇಗೋ ಹಾಗೆ ಮೈಮೇಲೆ ಭಾರೀ ಭಾರೀ ಕವಚಗಳನ್ನು ತೊಟ್ಟು ನಾನಾ ವಿಧವಾದ ಆಭರಣಗಳಿಂದ ಆ ದೇವರ ದೇಗುಲದಂತ ಇರುವ ಈ ಶರೀರವನ್ನು ಅಲಂಕರಿಸಿಕೊಂಡು, ಆದರೆ ಮನಸ್ಸಿನಲ್ಲಿ ನಿಸ್ಪೃಹತೆಯ ಪರಾಕಾಷ್ಠೆಯನ್ನು ಮುಟ್ಟಿ ಒಂದರ್ಥದಲ್ಲಿ ಋಷಿಯಂತೆ ಜೀವನವನ್ನು ನಡೆಸುವ ತ್ಯಾಗವೇ ಮನಸ್ಸಿನ ತುಂಬೆಲ್ಲ ತುಂಬಿದ ರಾಜರ್ಷಿಗಳು ಪ್ರಾಚೀನ ಕಾಲದ ರಾಜರು. ಅವರ ದೃಷ್ಟಿಯಲ್ಲಿ ಇದೊಂದು ಭೋಗದ ಅವಕಾಶ ಅಲ್ಲ, ಇದೊಂದು ತ್ಯಾಗಕ್ಕೆ ಅವಕಾಶ.
ಈ ದೃಷ್ಟಿಯಲ್ಲಿ ನೋಡುವುದಕ್ಕೆ ವೇಷ ಬೇರೆ, ನಾರು ಬಟ್ಟೆ, ಜಟೆ, ಸೊರಗಿದ ದೇಹ, ಇದು ಒಂದು ವೇಷ ಆದರೆ, ತುಂಬಿದ ದೇಹ, ನಾನಾ ವಿಧವಾದ ಆಭರಣಗಳು, ಕಿರೀಟ ಕವಚಗಳಿಂದ ಪೀತಾಂಬರಗಳಿಂದ ಶೋಭಿತವಾದ ಅಲಂಕೃತವಾದ ದೇಹ ಇರಬಹುದು. ಅದರ ಒಳಗಿನ ಭಾವನೆ ಬ್ರಹ್ಮರ್ಷಿಗಳಲ್ಲಿಯೂ ರಾಜರ್ಷಿಗಳಲ್ಲಿಯೂ ಒಂದಾಗಿತ್ತು ಪ್ರಾಚೀನ ಕಾಲದಲ್ಲಿ. ಇವತ್ತು ಹೊರಗಿರುವಂತಹ ಏನೆಲ್ಲ ಆಭರಣಗಳು, ವೇಷಗಳಿವೆ, ಅವುಗಳಿಗೆ ತಕ್ಕಂತೆ ಮನಸ್ಸು ಕೂಡ ಕಲುಷಿತವಾಗಿ, ಭೋಗಾಸಕ್ತವಾಗಿ, ಅಧಿಕಾರಶಾಹಿ ಅದರ ಅಪೇಕ್ಷೆಯಿಂದ ರಾಜರಾಗುವವರಿದ್ದಾರೆ. ಇಂಥವರಲ್ಲಿ ಯಾವ ದಿಕ್ಪಾಲಕರ ಪರಮಾತ್ಮನ ವಿಶೇಷ ಸನ್ನಿಧಾನವೂ ಇರೋದಿಲ್ಲ. ಯಾರು ಸಮಾಜದ ಹಿತಕ್ಕಾಗಿ ತ್ಯಾಗವನ್ನು ಮಾಡುವುದಕ್ಕೋಸ್ಕರ, ಪರೋಪಕಾರಕ್ಕೋಸ್ಕರ, ಕೇವಲ ಇನ್ನೊಬ್ಬರಿಗೆ ಉಪಕಾರ ಆಗಬೇಕು, ನಮ್ಮ ದೇಶಕ್ಕೆ ಉತ್ತಮವಾದ ಭವಿಷ್ಯ ಇರಬೇಕು, ಎಲ್ಲರೂ ಸುಖವಾಗಿರಬೇಕು, ಎಲ್ಲರಿಗೂ ಹೊಟ್ಟೆಗಿರಬೇಕು, ಎಲ್ಲರಿಗೂ ಬಟ್ಟೆಗಿರಬೇಕು, ಎಲ್ಲರೂ ಆರೋಗ್ಯವಂತರಾಗಿರಬೇಕು, ಯಾರೂ ಸಾಲದಲ್ಲಿರಬಾರದು, ಇಡೀ ನಮ್ಮ ದೇಶ ಅತ್ಯಂತ ಧರ್ಮದಿಂದ, ನ್ಯಾಯದಿಂದ, ಪ್ರಾಮಾಣಿಕತೆಯಿಂದ, ಸಮೃದ್ಧಿಯಿಂದ ಇಡೀ ಜಗತ್ತು ಬೆರಳು ಕಚ್ಚುವಂತೆ ನಮ್ಮ ದೇಶ ಇರಬೇಕು ಅಂತ ಆ ದೇಶದ ಹಿತಕ್ಕೆ, ಉನ್ನತಿಗಾಗಿ ಯಾರು ಪ್ರಯತ್ನ ಮಾಡ್ತಾರೆ ನೋಡಿ, ಅಂತಹ ರಾಜರೇ ನಿಜವಾದ ರಾಜರು, ಅಂತಹ ಅಧಿಕಾರಿಗಳೇ ನಿಜವಾದ ಅಧಿಕಾರಿಗಳು. ಅವರಲ್ಲಿ ಭಗವಂತನ ಸನ್ನಿಧಾನ ಇರುತ್ತೆ. ರಾಜೇಶ್ವರ ಎಂಬ ಹೆಸರಿನಲ್ಲಿ ಪರಮಾತ್ಮ ಸನ್ನಿಹಿತನಾಗಿರ್ತಾನೆ. ಈ ಮಾತನ್ನು ಶ್ರೀಮದಾಚಾರ್ಯರು ಭಾಗವತ ತಾತ್ಪರ್ಯದಲ್ಲಿ ತಿಳಿಸಿದರೆ, ವಾಲ್ಮೀಕಿ ಋಷಿಗಳು ಆ ಮಾತನ್ನ ಭರತನ ಮಾತಿನಲ್ಲಿ ನಮಗೆ ತಿಳಿಸ್ತಾ ಇದ್ದಾರೆ. ಭರತ ಹೇಳ್ತಾನೆ, ರಾಜಾನಂ ಅನುಷಂ ಪ್ರಾಹು, ರಾಜರನ್ನ ಮನುಷ್ಯ ಅಂತ ಜನ ತಿಳಿತಾರೆ, ರಾಜರು ಮನುಷ್ಯರಲ್ಲ. ದೇವತ್ವೇ ಸಮ್ಮತೋ ಮಮ, ರಾಜರು ಅಂದ್ರೆ ದೇವತೆಗಳು ಅಂತ, ಅಂದ್ರೆ ರಾಜರೇ ದೇವತೆಗಳು ಅಂತ ತಾತ್ಪರ್ಯವಲ್ಲ. ರಾಜರಲ್ಲಿ ದೇವತೆಗಳ ಸನ್ನಿಧಾನ ಇರುತ್ತದೆ, ದೇವತೆಗಳು ಅವರ ಮೂಲಕವಾಗಿ ಆ ಸತ್ಕಾರ್ಯಗಳನ್ನು ಮಾಡಿಸ್ತಿರ್ತಾರೆ ಎನ್ನುವುದು ನನ್ನ ಸಿದ್ಧಾಂತ ಅಂತ ಭರತ ಹೇಳ್ತಾನೆ. ಭಾರತೀಯರಾದ ನಮಗೆಲ್ಲ ಈ ಭರತನ ಸಿದ್ಧಾಂತ, ಇದು ನಮ್ಮ ಭಾರತದ ಸಿದ್ಧಾಂತ, ನಮ್ಮ ಭಾರತ ದೇಶದ ಆದರ್ಶ. ಇದನ್ನೆಲ್ಲ ನಾವು ಅರ್ಥ ಮಾಡಿಕೊಳ್ಳಬೇಕು. ಇವತ್ತು ಯಾರು ರಾಜರು ಅನ್ನುವುದನ್ನು ಆರಿಸುವ ಹಿನ್ನೆಲೆಯಲ್ಲಿ ನೀವೆಲ್ಲ ಇದ್ದೀರಿ. ಈ ಸಂದರ್ಭದಲ್ಲಿ ಯಾರು ರಾಜರಾಗಬೇಕು ಅನ್ನುವುದನ್ನು ರಾಮಾಯಣ ಹೇಳ್ತಾ ಇದೆ ಎನ್ನುವುದನ್ನು ಅರ್ಥ ಮಾಡಿಕೊಳ್ಳಿ. ಯಾರು ಧರ್ಮದಿಂದ ಜೀವನವನ್ನು ನಡೆಸ್ತಾರೆ, ಪರೋಪಕಾರಕ್ಕಾಗಿ ತ್ಯಾಗವನ್ನು ಮಾಡ್ತಾರೆ, ಸ್ವಾರ್ಥದ ಕಿಂಚಿತ್ತೂ ಲವಲೇಶಗಳು ಇಲ್ಲ, ಅಂಥವರು ರಾಜರಾಗಬೇಕು ಅನ್ನುವುದನ್ನು ರಾಮಾಯಣ ನಮಗೆ ತಿಳಿಸ್ತಾ ಇದೆ. ರಾಜಾನಂ ಅನುಷಂ ಪ್ರಾಹು ದೇವತ್ವೇ ಸಮ್ಮತೋ ಮಮ ಯಸ್ಯ ಧರ್ಮಾರ್ಥ ಸಹಿತಂ ವೃತ್ತಮಾಹು ರಮಾನುಷಂ.
ಯಾರ ಜೀವನದ ಚರಿತ್ರೆಯನ್ನು ನೋಡಿದರೆ ಅದು ಅಮಾನುಷ ಚರಿತ್ರೆಯಾಗಿರಬೇಕು. ಮನುಷ್ಯರಿಗಿರುವ ಸ್ವಾರ್ಥ ಲಂಪಟತೆ ಅಲ್ಲಿ ಕಾಣಬಾರದು. ಅಂಥವರು ಅವರು ರಾಜರಾಗಬೇಕು. ನೀನು ನಿಜವಾದ ಅರ್ಥದಲ್ಲಿ ರಾಜ ಎಂಬುದಾಗಿ ಇಲ್ಲಿ ಅಂತೂ ದೇವರ ಸನ್ನಿಧಾನ ಅಲ್ಲ, ಸ್ವಯಂ ದೇವರು, ಸಾಕ್ಷಾತ್ ಸರ್ವೋತ್ತಮನಾದಂತಹ ಸರ್ವಗುಣಪೂರ್ಣನಾದ ನಿಜವಾದ ದೇವರು. ಎಲ್ಲ ದೇವತೆ ಉಳಿದ ರಾಜರಲ್ಲಿ ದೇವತೆಗಳ ಸನ್ನಿಧಾನ, ಇಲ್ಲಿ ಎಲ್ಲ ದೇವತೆಗಳಿಗೂ ದೇವತ್ವವನ್ನು ಕೊಡುವುದಕ್ಕೆ ಯಾರ ಸನ್ನಿಧಾನ ಬೇಕೋ, ಎಲ್ಲ ರಾಜರಿಗೂ ರಾಜತ್ವವನ್ನು ಕೊಡುವುದಕ್ಕೆ ಯಾರ ಸನ್ನಿಧಾನ ಬೇಕೋ, ಎಲ್ಲ ಬ್ರಹ್ಮರ್ಷಿಗಳಿಗೆ ಆ ಬ್ರಹ್ಮರ್ಷಿತ್ವ ಕೊಡುವುದಕ್ಕೆ ಯಾರ ಸನ್ನಿಧಾನ ಬೇಕೋ, ಅಂತಹ ಸ್ವಯಂ ಸರ್ವೋತ್ತಮನಾದ ಶ್ರೀಹರಿಯೇ ವಿಷ್ಣುವೇ ಶ್ರೀರಾಮಚಂದ್ರ ಅಂದ ಮೇಲೆ ನೀನು ರಾಜನಾಗಬೇಕು, ನಾವು ನಿನ್ನ ಕೈ ಕೆಳಗೆ ದಾಸರಾಗಬೇಕು. ಇಷ್ಟೆಲ್ಲ ವಿಷಯಗಳನ್ನು ತಿಳಿಸಿ ಈಗ ಹೇಳ್ತಾ ಇದ್ದಾನೆ ಭರತ, ನೀನು ಅರಣ್ಯಕ್ಕೆ ಹೊರಟದ್ದಕ್ಕೆ ನಿನ್ನ ತಂದೆ ದಶರಥ ನಿನ್ನನ್ನೇ ಸ್ಮರಣೆ ಮಾಡ್ತಾ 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 ಪ್ರಾಣವನ್ನೇ ಕಳೆದುಕೊಂಡು ಸ್ವರ್ಗವನ್ನು ಹೊಂದಿದ್ದಾನೆ ಅಂತ ಭರತ ಇಷ್ಟು ಹೊತ್ತು ಗಂಭೀರವಾಗಿ ಅದನ್ನು ಮುಚ್ಚಿಟ್ಟದ್ದನ್ನು ಈಗ ಹೇಳ್ತಾ ಇದ್ದಾನೆ. ಕೇಕಯಸ್ಥೇ ಚ ಮಯಿತು ತ್ವಯಿ ಚಾರಣ್ಯಮಾಶ್ರಿತೆ ಧೀಮಾನ್ ಸ್ವರ್ಗಂ ಗತೋ ರಾಜ ಯಾಯಜೋಕಸ್ತತಾಂ ಮತಃ. ನಿರಂತರ ಯಜ್ಞಯಾಗಾದಿಗಳನ್ನು ಮಾಡಿದಂತಹ ಪರಮ ಪವಿತ್ರವಾದಂತಹ ಶರೀರವನ್ನು ಪಡೆದುಕೊಂಡ ಪುಣ್ಯಾತ್ಮನಾದಂತಹ ಹೆಸರಿಗೆ ತಕ್ಕಂತೆ ದಶರಥ, 10 ದಿಕ್ಕುಗಳಲ್ಲಿಯೂ ಯಾರ ರಥ ಸಂಚಾರ ಮಾಡ್ತಾ ಇತ್ತೋ ಅಂತಹ ಮಹಾಪರಾಕ್ರಮಿಯಾದ ಧೀರನಾದ ಶೂರನಾದ ವೀರನಾದಂತಹ ದಶರಥ, ನಾನು ಕೇಕಯ ದೇಶದಲ್ಲಿದ್ದೆ, ಕಣ್ಣೆದುರಿನಲ್ಲಿ ನಾನಿಲ್ಲ. ನೀನು ಅರಣ್ಯಕ್ಕೆ ಹೋಗುವ ಪ್ರಸಂಗ ಬಂತು. ಕೈಕೇಯಿಯ ಮಾತನ್ನು ಕೇಳಿ ಆ ಕೈಕೇಯಿ ಆ ರೀತಿ ಮಾತು ಕೊಡುವುದಕ್ಕೆ ಕಾರಣ ದಶರಥ ಕೈಕೇಯಿಗೆ ಕೊಟ್ಟ ವರ, ನಿನ್ನ ಮನಸ್ಸಿನಲ್ಲಿದ್ದದ್ದನ್ನು ನೀನು ಕೇಳಿಕೋ ಅಂತ. ಯುದ್ಧ ಕಾಲದಲ್ಲಿ ಇವಳು ಅವನಿಗೆ ಸಹಾಯ ಮಾಡಿದ್ದಕ್ಕೆ ರಥದ ಗಾಲಿ ಉರುಳುವ ಪ್ರಸಂಗದಲ್ಲಿ ತನ್ನ ಬೆರಳನ್ನು ಆ ರಥದ ಚಕ್ರದ ಮಧ್ಯದಲ್ಲಿ ಕೀಲದಂತೆ ಹಾಕಿ ಇವನ ಯುದ್ಧಕ್ಕೆ ವಿಘ್ನವಾಗದಂತೆ ತಾನು ಸಾಹಸದ ಸಹಾಯವನ್ನು ಮಾಡಿದಂತಹ ಒಂದರ್ಥದಲ್ಲಿ ವೀರ ಮಹಿಳೆ ಕೈಕೇಯಿ.